ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಒಂಬತ್ತು ಶ್ಲೋಕ ಮೂವತ್ತು. ಅಪಿ ಚೇತ್ ಸುದುರಾಚಾರೋ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸ ಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ. ಅನುವಾದ: ಯಾವನಾದರೂ ಅತ್ಯಂತ ಹೀನ ಕಾರ್ಯವನ್ನು ಮಾಡುತ್ತಿದ್ದರೂ ಆತನು ಭಕ್ತಿ ಸೇವೆಯಲ್ಲಿ ತೊಡಗಿದ್ದರೆ ಆತನನ್ನು ಸಾಧು ಎಂದೇ ಭಾವಿಸಬೇಕು, ಏಕೆಂದರೆ ಆತನು ತನ್ನ ನಿರ್ಧಾರದಲ್ಲಿ ಸರಿಯಾಗಿ ನೆಲೆಸಿದ್ದಾನೆ. ಭಾವಾರ್ಥ: ಸುದುರಾಚಾರ ಎನ್ನುವ ಪದ ಈ ಶ್ಲೋಕದಲ್ಲಿ ಅರ್ಥವತ್ತಾದದ್ದು. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಜೀವಿಯು ಬದ್ಧನಾಗಿದ್ದಾಗ ಅವನ ಚಟುವಟಿಕೆಗಳು ಎರಡು ಬಗೆಯವು: ಬದ್ಧವಾದವು, ಸಹಜ ಸ್ವರೂಪದವು. ಭಕ್ತರ ಬದ್ಧ ಜೀವನಕ್ಕೆ ಸಂಬಂಧಿಸಿದಂತೆ ದೇಹ ರಕ್ಷಣೆ ಹಾಗೂ ಸಮಾಜದ, ಸರ್ಕಾರದ ನಿಯಮಗಳನ್ನು ಪಾಲಿಸುವಲ್ಲಿ ಬೇರೆ ಬೇರೆ ಚಟುವಟಿಕೆಗಳಿರುತ್ತವೆ. ಇವನ್ನು ಬದ್ಧ ಚಟುವಟಿಕೆಗಳು ಎಂದು ಕರೆಯುತ್ತಾರೆ. ಇವುಗಳಲ್ಲದೆ ತನ್ನ ಆಧ್ಯಾತ್ಮಿಕ ಸ್ವರೂಪದ ಅರಿವಿದ್ದು ಕೃಷ್ಣ ಪ್ರಜ್ಞೆಯಲ್ಲಿ ಅಥವಾ ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತನಾದ ಜೀವಿಯು ನಿರ್ವಹಿಸಬೇಕಾದ ಆಧ್ಯಾತ್ಮಿಕ ಚಟುವಟಿಕೆಗಳೂ ಇವೆ. ಇಂತಹ ಚಟುವಟಿಕೆಗಳನ್ನು ಜೀವಿಯು ತನ್ನ ಸಹಜ ಸ್ವರೂಪದಲ್ಲಿ ಮಾಡುತ್ತಾನೆ. ಇವಕ್ಕೆ ಶಾಸ್ತ್ರೀಯವಾಗಿ ಭಕ್ತಿ ಸೇವೆ ಎಂದು ಹೆಸರು. ಬದ್ಧ ಸ್ಥಿತಿಯಲ್ಲಿ ಕೆಲವೊಮ್ಮೆ ಭಕ್ತಿ ಸೇವೆಯು ದೇಹಕ್ಕೆ ಸಂಬಂಧಿಸಿದಂತೆ ಬದ್ಧ ಸೇವೆಯು ಪರಸ್ಪರ ಸಮಾನಾಂತರವಾಗುತ್ತವೆ. ಆದರೆ ಕೆಲವೊಮ್ಮೆ ಈ ಚಟುವಟಿಕೆಗಳು ಒಂದಕ್ಕೊಂದು ವಿರೋಧವಾಗುತ್ತವೆ. ಸಾಧ್ಯವಾದ ಮಟ್ಟಿಗೂ ತನ್ನ ಆರೋಗ್ಯಕರವಾದ ಸ್ಥಿತಿಯನ್ನು ಹದಗೆಡಿಸುವ ಏನನ್ನೂ ಮಾಡದಂತೆ ಭಕ್ತನು ಬಹಳ ಎಚ್ಚರದಿಂದ ಇರುತ್ತಾನೆ. ತನ್ನ ಚಟುವಟಿಕೆಗಳಲ್ಲಿ ಪರಿಪೂರ್ಣತೆಯು ತಾನು ಕ್ರಮಕ್ರಮವಾಗಿ ಕೃಷ್ಣ ಪ್ರಜ್ಞೆಯನ್ನು ಸಾಧಿಸುವುದರಲ್ಲಿದೆ ಎಂದು ಅವನಿಗೆ ಗೊತ್ತು. ಆದರೆ ಒಮ್ಮೊಮ್ಮೆ ಕೃಷ್ಣ ಪ್ರಜ್ಞೆಯಲ್ಲಿರುವ ಮನುಷ್ಯನು ಸಾಮಾಜಿಕವಾಗಿ ಅಥವಾ ರಾಜಕೀಯವಾಗಿ ಅತ್ಯಂತ ಹೀನಾಯವೆನ್ನಿಸುವ ಕೆಲಸಗಳನ್ನು ಮಾಡುವುದನ್ನು ಕಾಣಬಹುದು. ಇಂತಹ ತಾತ್ಕಾಲಿಕ ಪತನವು ಅವನನ್ನು ಅಯೋಗ್ಯನನ್ನಾಗಿ ಮಾಡುವುದಿಲ್ಲ.
ಒಬ್ಬ ಮನುಷ್ಯನು ಪತಿತನಾಗಬಹುದು, ಆದರೆ ಅವನು ಮನಪೂರ್ವಕವಾಗಿ ಪರಮಪ್ರಭುವಿನ ದಿವ್ಯ ಸೇವೆಯಲ್ಲಿ ನಿರತನಾಗಿದ್ದರೆ ಅವನ ಹೃದಯದಲ್ಲಿರುವ ಪ್ರಭುವು ಅವನನ್ನು ಪರಿಶುದ್ಧಗೊಳಿಸುತ್ತಾನೆ ಮತ್ತು ಆ ಹೀನ ಕಾರ್ಯಕ್ಕಾಗಿ ಕ್ಷಮಿಸುತ್ತಾನೆ. ಹೀಗೆಂದು ಶ್ರೀಮದ್ ಭಾಗವತದಲ್ಲಿ ಹೇಳಿದೆ. ಐಹಿಕದ ಸೋಂಕು ಎಷ್ಟು ಪ್ರಬಲ ಎಂದರೆ ಭಗವಂತನ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿರುವ ಯೋಗಿ ಯೋಗಿಯೂ ಸಹ ಒಮ್ಮೊಮ್ಮೆ ಬಲೆಗೆ ಬೀಳುತ್ತಾನೆ. ಆದರೆ ಕೃಷ್ಣ ಪ್ರಜ್ಞೆಯು ಎಷ್ಟು ಶಕ್ತವಾದದ್ದು ಎಂದರೆ ಯಾವಾಗಲಾದರೊಮ್ಮೆ ಆಗುವ ಇಂತಹ ಪತನವನ್ನು ಕೂಡಲೇ ಸರಿಪಡಿಸುತ್ತದೆ. ಆದುದರಿಂದ ಭಕ್ತಿ ಸೇವೆಯ ಪ್ರಕ್ರಿಯೆಯು ಯಾವಾಗಲೂ ಯಶಸ್ವಿಯಾಗುತ್ತದೆ. ಆದರ್ಶ ಮಾರ್ಗದಿಂದ ಆಕಸ್ಮಿಕವಾಗಿ ಪತನ ಹೊಂದಿದ್ದಕ್ಕೆ ಯಾರೂ ಭಕ್ತನನ್ನು ಅಪಹಾಸ್ಯ ಮಾಡಬಾರದು. ಏಕೆಂದರೆ ಮುಂದಿನ ಶ್ಲೋಕದಲ್ಲಿ ವಿವರಿಸುವಂತೆ ಭಕ್ತನು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಸುತ್ತಲೇ ಒಮ್ಮೊಮ್ಮೆ ಸಂಭವಿಸುವ ಇಂತಹ ಪತನಗಳು ಕಾಲಕ್ರಮದಲ್ಲಿ ನಿಂತು ಹೋಗುತ್ತವೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಒಂದು ಪುಟ ಇರೋದ್ರಿಂದ ಮುಂದಿನ ಭಾಗದಲ್ಲಿ, ಅಂದ್ರೆ ಮುಂದುವರಿದ ಭಾಗದಲ್ಲಿ ಮುಂದಿನ ಭಾವಾರ್ಥದ ಬಗ್ಗೆ ನಾಳೆ ಚರ್ಚೆ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಯಾರಾದರೂ ಆಕಸ್ಮಿಕವಾಗಿ ಭಕ್ತಿ ಸೇವೆಯಲ್ಲಿ ಬಂದು ನಂತರ ಭಕ್ತಿ ಸೇವೆಯನ್ನ ಬಿಟ್ಟು ಮೊದಲಿದ್ದ ಸ್ಥಿತಿಯಲ್ಲಿ ತನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿ ನಂತರ ಕೆಲವು ಹೀನಾಯ ಕೆಲಸವನ್ನು ಮಾಡಿದ್ರೂ ಕೂಡ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮ ಭಕ್ತನನ್ನ ರಕ್ಷಣೆ ಮಾಡ್ತಾನೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಸಾಧುರೇವ ಸಾಮಂತವ್ಯ ಅಂತ ಏನು ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ ಅಂದ್ರೆ, ಆತ ತನ್ನ ನಿರ್ಧಾರದಲ್ಲಿ ಸರಿಯಾಗಿ ನೆಲೆಸಿದ್ದ, ಆದರೆ ಆಕಸ್ಮಿಕವಾಗಿ ಆತನ ಪತನ ಆಯಿತು. ಅದು ಯಾವ ರೀತಿ ಪತನ ಆಗತ್ತೆ ಅಂದ್ರೆ, ನಾವಿರ್ತಕ್ಕಂಥ ಈ ಮಾಯಾ ಲೋಕ ಅಂದ್ರೆ ಐಹಿಕ ಪ್ರಪಂಚದಲ್ಲಿ ಮಾಯೆ ನಮ್ಗೆ ಯಾವ ರೀತಿ ಏನೆಲ್ಲ ತೊಂದರೆ ಕೊಡ್ಬೋದು, ಕೊಡ್ತಾ ಇದ್ದಾಳೆ ಅಂತ ಸಾಕಷ್ಟು ಉದಾಹರಣೆ ಕೂಡ ನಾವು ನೋಡಿರ್ತೀವಿ. ಉದಾಹರಣೆ ಸಮೇತ ಅಂದ್ರೆ ಏನು ದೊಡ್ಡ ದೊಡ್ಡ ಋಷಿಗಳು ಯಾವ ರೀತಿ ತಪಸ್ಸಿಗೆ ಅಂತ ಹೋಗ್ತಾರೆ ಕಾಡಿನಲ್ಲಿ, ನಂತರ ಅವ್ರಿಗೆ ಬೇರೆ ರೀತಿಯಲ್ಲಿ ಅಥವಾ ಬೇರೆ ಆಕರ್ಷಣೆ ಯಾವ ರೀತಿ ಆಗತ್ತೆ, ನಂತರ ಅವರು ತಮ್ಮ ಏನು ಹೋಗಿರ್ತಕ್ಕಂಥ ಸಾಧನೆಯನ್ನ ಮರೆತು ಅಥವಾ ನಂತರ ಅವರ ಏನು ಭಕ್ತಿ ಮಾರ್ಗದಿಂದ ಅವರು ಪತನಗೊಂಡಿರ್ತಕ್ಕಂಥದ್ದು ಉದಾಹರಣೆಗಳು ನಮಗೆ ಶ್ರೀಮದ್ ಭಾಗವತದಲ್ಲಿ ಬೇಕಷ್ಟಿದೆ. ಆದ್ರೂ ಕೂಡ ಅವರು ಯಾವ ರೀತಿ ನಿರ್ಧಾರ ಮಾಡಿರ್ತಾರೆ, ನನ್ನ ಗುರಿ ಏನಪ್ಪಾ ಅಂದ್ರೆ ನಾನು ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಆ ರೀತಿ ದೇವಸ್ಥಾನದಲ್ಲಿ ಕೂಡ ಮೊಟ್ಟ ಮೊದಲು ದೇವಸ್ಥಾನಕ್ಕೆ ಭಕ್ತರಿಗೆ ಬಹಳ ಆಕರ್ಷಣೆ, ಆಸೆ ಎಲ್ಲ ಆಗತ್ತೆ. ಆದ್ರೆ ದೇವಸ್ಥಾನದಲ್ಲಿ ಕೂಡ ಕೆಲವು ಸಾರಿ ಕೆಲವು ಪಾಲಿಟಿಕ್ಸ್ ಇರತ್ತೆ. ಅಂದ್ರೆ ಕೆಲವು ರೀತಿಯಲ್ಲಿ ನೋಡೋದಾದ್ರೆ ನಾರ್ತ್ ಇಂಡಿಯನ್ನು ಮತ್ತೆ ಸೌತ್ ಇಂಡಿಯನ್ಗೆ ಮೊದಲಿಂದನೂ ಸ್ವಲ್ಪ ಅಸಮಾಧಾನ ಇರತ್ತೆ. ನಂತರ ಭಾಷೆ ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ತಮಿಳು, ಹಿಂದಿ, ಇಂಗ್ಲೀಷು ಅಥವಾ ಮಲಯಾಳಮು, ಈ ರೀತಿ ಕೆಲವು ಭಾಷಾ ಜನಗಳು ಇರ್ತಾರೆ. ಭಾಷೆಯಲ್ಲಿ ಅಂದ್ರೆ ಅವ್ರಿಗೆ ಅವರ ಭಾಷೆಯಲ್ಲಿ ಮಾತಾಡ್ತಕ್ಕಂಥ ಭಕ್ತರು ಕಂಡ್ರೆ ಅವ್ರಿಗೆ ಇಷ್ಟ ಇರತ್ತೆ. ನಂತರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಪ್ರೆಸಿಡೆಂಟ್ ಇರ್ಬೋದು ಅಥವಾ ವೈಸ್ ಪ್ರೆಸಿಡೆಂಟ್ ಇರ್ಬೋದು, ನಂತರ ಅಲ್ಲಿರ್ತಕ್ಕಂಥ ಕಮಾಂಡರ್ ಇರ್ಬೋದು, ಅವರಲ್ಲಿ ಕೂಡ ಕೆಲವು ಸಮಯದಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತೆ. ಆಗ ಕೆಲವು ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಭಕ್ತರಿಗೆ ಹೊರಗಡೆ ಪ್ರಪಂಚ ತುಂಬಾ ಮೋಸ ಅಂತ ನಾವು ತಿಳ್ಕೊಂಡಿದ್ವಿ, ಆದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಕೂಡ ಕೆಲವು ವಿಷಯದಲ್ಲಿ, ಕೆಲವು ಪರಿಸ್ಥಿತಿಯಲ್ಲಿ ಇಲ್ಲೂ ಕೂಡ ರಾಜಕೀಯ ಜಾಸ್ತಿ ಇದೆ ಅಂತ ಆಲೋಚನೆ ಮಾಡಿ ನಂತರ ಅವ್ರೇನ್ ಮಾಡ್ತಾರೆ, ಮಧ್ಯದಲ್ಲಿ ದೇವಸ್ಥಾನನ ಬಿಟ್ಟು ಹೊರಟೋಗ್ತಾರೆ. ಬಿಟ್ಟು ಹೋಗಿ ಮತ್ತೆ ಅವ್ರು ಏನು ಮೊದಲು ಏನು ಕೆಲಸ ಮಾಡ್ತಾ ಇದ್ರು, ಯಾವ ರೀತಿ ವೇಷಭೂಷಣ ಇತ್ತು ಅವ್ರದ್ದು, ಅದೇ ರೀತಿ ಮತ್ತೆ ಅವರ ವ್ಯವಹಾರ ಅಥವಾ ಅವರ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ತಾರೆ. ಆದ್ರೆ ಏನು ಅವರು ಸಾಧನೆ ಮಾಡಿರ್ತಾರೆ, ಸುಮಾರು ಐದು ವರ್ಷ ಹತ್ತು ವರ್ಷ ದೇವಸ್ಥಾನದಲ್ಲಿ ಏನು ಜೀವನ ಪೂರ್ತಿ ಇಲ್ಲೇ ಇದ್ಬಿಡೋಣ ಅಂತ ಬಂದಿರ್ತಾರೆ. ಆದರೆ ಆಕಸ್ಮಿಕವಾಗಿ ಅವರ ಪತನ ಆಗತ್ತೆ. ಅಂದ್ರೆ ದೇವಸ್ಥಾನದಲ್ಲಿ ಕೆಲವು ಸಮಯದಲ್ಲಿ, ಕೆಲವು ಸಂದರ್ಭದಲ್ಲಿ ಕೆಲವು ಮಾತಿನ ಚಕಮಕಿ ನಡೆದು ಅವರು ಹೊರಗಡೆ ಹೋಗೋ ರೀತಿ ಆಗ್ಬಿಟ್ಟಿರತ್ತೆ. ಆದ್ರೆ ಭಗವಂತ ಆತ ಏನು ಸೇವೆ ಮಾಡಿರ್ತಾನೆ ಅದನ್ನ ಭಗವಂತ ಮರೆಯೋದಿಲ್ಲ. ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಸ್ವಲ್ಪ ಬದಲಾವಣೆ ಆಗಿರ್ಬೋದು ಅಥವಾ ಅವರಲ್ಲಿ ಭಿನ್ನಾಭಿಪ್ರಾಯ ಆಗಿರತ್ತೆ. ಆದ್ರೆ ಭಗವಂತ ಏನು ಆ ವ್ಯಕ್ತಿ ಬಂದು ಸುಮಾರು ವರ್ಷಗಳ ಕಾಲ ನನಗೆ ಸೇವೆ ಮಾಡಿದಾನಲ್ಲ, ಆ ಸೇವೆಯನ್ನ ಭಗವಂತ ಮರೆಯೋದಿಲ್ಲ. ಅದಕ್ಕೆ ಆತ ಏನು ಪತನ ಆಗಿದ್ದಾನೆ ಅಥವಾ ಏನು ಮೊದಲ ತರನೇ ಆಗೋಗಿದ್ದಾನೆ, ಏನೆಲ್ಲ ಮಾಡ್ತಾ ಇದ್ದಾನೆ ಈಗ, ಆದ್ರೆ ಭಗವಂತ ಪರಮಾತ್ಮ ನೋಡ್ತಾ ಇರ್ತಾನೆ. ನಂತರ ಕೆಲವು ಸಮಯದ ನಂತರ ಆತ ಯೋಚನೆ ಮಾಡಕ್ ಶುರು ಮಾಡ್ತಾನೆ, ನಾನು ದೇವಸ್ಥಾನದಲ್ಲಿದ್ದಾಗ ಎಷ್ಟು ಚೆನ್ನಾಗಿದ್ದೆ, ದೇವಸ್ಥಾನದಿಂದ ಹೊರಗಡೆ ಬಂದ್ಮೇಲೆ ಯಾತಕ್ಕೋ ನನಗೆ ಸಮಾಧಾನನೇ ಆಗ್ತಾ ಇಲ್ಲ, ಜೋಬ್ ತುಂಬ ದುಡ್ಡಿದೆ, ಹಾಕೊಳ್ಳೋಕೆ ಒಳ್ಳೆ ಬಟ್ಟೆ ಇದೆ, ಎಲ್ಲ ಇದೆ, ಒಳ್ಳೆ ಕೆಲಸನೂ ಇದೆ, ಆದ್ರೆ ಸಂತೋಷ ಅನ್ನೋದಿಲ್ವಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ನಾನು ಫ್ರೀಯಾಗಿ ಕೆಲಸ ಮಾಡ್ತಾ ಇದ್ದೆ, ವಾಲಂಟಿಯರಿ ಸರ್ವಿಸ್ ಮಾಡ್ತಾ ಇದ್ದೆ, ಅವ್ರೇನು ಕೊಡ್ತಾ ಇರ್ಲಿಲ್ಲ ನನಗೆ, ಹಾಕೊಳ್ಳೋದು ಕೂಡ ಒಳ್ಳೆ ಬಟ್ಟೆ ಇರಲಿಲ್ಲ. ಆದ್ರೆ ಅಲ್ಲಿ ಸಿಗ್ತಾ ಇರ್ತಕ್ಕಂಥ ಪ್ರಸಾದ ಆಗ್ಲಿ, ಅಲ್ಲಿರ್ತಕ್ಕಂಥ ಸಂತೋಷ, ಅಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ನೃತ್ಯ ಆಗ್ಲಿ, ಆ ಸಂಗೀತ ಆಗ್ಲಿ, ಇಲ್ಲಿ ಯಾತಕ್ಕೆ ನಮಗೆ ಆಕರ್ಷಣೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ಏನ್ ಮಾಡ್ತಾರೆ ಅಂತ ವ್ಯಕ್ತಿಗಳು ಪುನಃ ಮತ್ತೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದ್ಬಿಟ್ಟು ಏನು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರನ್ನ ಭೇಟಿ ಮಾಡಿ, ಯಾವುದೋ ಸಣ್ಣ ವಿಷಯಕ್ಕೆ ನನಗೆ ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ನೋವಾಯ್ತು, ಬಿಟ್ಟು ಹೊರಟೋದೆ, ದಯವಿಟ್ಟು ನಾನು ಮತ್ತೆ ಇಲ್ಲಿ ಸೇರ್ಕೊಳ್ಳೋಣ ಅಂತ ಬಂದಿದ್ದೀನಿ, ದಯವಿಟ್ಟು ನನಗೆ ಮತ್ತೊಮ್ಮೆ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಇದೆಲ್ಲ ನಡೆಯೋದು ಹೇಗೆ ಅಂದ್ರೆ, ಭಗವಂತ ಆಯಾಸೆ ಪರಮಾತ್ಮ ಪ್ರತಿಯೊಬ್ಬರ ಹೃದಯದಲ್ಲೂ ಇರ್ತಾನೆ. ನಾವು ಏನೇ ಕೆಲಸ ಮಾಡಿದ್ರು ಕೂಡ, ನಾವು ಏನು ಸ್ವಲ್ಪ ಸೇವೆ ಮಾಡಿದ್ರು ಕೂಡ ಅದು ಶಾಶ್ವತವಾಗಿ ನಮ್ಗಿರತ್ತೆ ಅಂತ ನಾವು ಭಗವದ್ಗೀತೆ ಎರಡನೇ ಅಧ್ಯಾಯದಲ್ಲಿ ನೋಡ್ತೀವಿ. ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೋ ಮಹತೋ ಭಯಾತ್ ಅಂತ. ಏನು ಸ್ವಲ್ಪ ನಾವು ಅಲ್ಪ ಸ್ವಲ್ಪ ನಾವು ಭಗವಂತನಿಗೆ ಸೇವೆ ಮಾಡಿದ್ರು ಕೂಡ ಅದು ಶಾಶ್ವತವಾಗಿರತ್ತೆ ಅನ್ನೋ ರೀತಿಯಲ್ಲಿ ಏನು ಭಕ್ತರು ಹೊಸದಾಗಿ ಸೇರ್ಕೊಂಡು ಕೆಲ ಕಾಲಗಳ ನಂತರ ಅವರು ಅಲ್ಲಿ ನಡ್ತಕ್ಕಂಥ ಕೆಲವು ವಿಚಾರ ವಿನಿಮಯದಲ್ಲಿ ಸ್ವಲ್ಪ ಅಸಂತೋಷವಾದಾಗ ಹೊರಗಡೆ ಹೋಗಿ ಹೊರಗಡೆ ಪ್ರಪಂಚಕ್ಕೆ ಎಷ್ಟೊಂದು ಬದಲಾವಣೆ ಆಗಿದೆ, ಎಷ್ಟೊಂದು ದುಃಖಕರವಾಗಿದೆ ಅಂತ ಅವ್ರಿಗೆ ಮನವರಿಕೆ ಆದಾಗ ಆಗ ಅವರು ಯೋಚನೆ ಮಾಡ್ತಾರೆ, ಇಲ್ಲಿ ಹೊರಗಡೆ ಇರೋ ಬದಲು ಒಳಗಡೆ ಇದ್ರೇನೆ ಎಷ್ಟು ಸೇಫ್ ನಾವು. ಅದು ಅದನ್ನ ಒಂದು ಉದಾಹರಣೆ ಕೊಡೋದಾದ್ರೆ ಕೆಲವರು ಇರ್ತಾರೆ, ಹೊರಗಡೆ ನಾವು ಎಷ್ಟೆಲ್ಲ ಕಷ್ಟಪಡಬೇಕು, ಇಷ್ಟೆಲ್ಲ ಕಷ್ಟಪಟ್ಟು ಏನು ಮಾಡಬೇಕು, ಏನಾದ್ರು ಒಂದು ಕೆಟ್ಟ ಕೆಲಸ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ ತೊಗೊಂಡಾಗ, ಅಲ್ಲೇನು ಏನು ಕೆಲಸ ಮಾಡೋಂಗಿಲ್ಲ, ವಾಟರ್ ಬಿಲ್ ಇಲ್ಲ, ಟೆಲಿಫೋನ್ ಬಿಲ್ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಟೈಮ್ ಟೈಮ್ ಊಟ ಕೊಡ್ತಾರೆ, ತಿನ್ಕೊಂಡಿರ್ಬೋದು ಅಂತ ಯೋಚನೆ ಮಾಡ್ತಾರೆ. ಅದು ಕೆಲವು ವರ್ಗದ ಜನ ಯೋಚನೆ ಮಾಡೋ ರೀತಿ. ಆದರೆ ಇಲ್ಲಿ ಭಗವಂತನ ಭಕ್ತರು ಏನು ಭಗವಂತನಿಗೆ ಅಂತ ಸೇವೆ ಮಾಡಿದ್ದಾರೆ, ಏನು ತನ್ನ ತನು ಮನ ಧನ ಎಲ್ಲ ಅರ್ಪಣೆ ಮಾಡಿಬಿಟ್ಟು ದೇವಸ್ಥಾನದಲ್ಲಿ ಇಡ್ತಾರೆ. ಕೆಲ ಕಾಲ ನಂತರ ಹೊರಗಡೆ ಹೋದ್ರು ಕೂಡ, ಹೊರಗಡೆ ಹೋದ್ಮೇಲೆ ಕೂಡ ಭಗವಂತ ಅವರಿಗೆ ಆವಾಗವಾಗ ಜ್ಞಾಪಕ ಮಾಡ್ತಾ ಇರ್ತಾನೆ. ಅಂದ್ರೆ ನೀನು ಏನು ಕೆಲಸ ಮಾಡ್ತಾ ಇದ್ದೆ ಮೊದಲು, ಎಷ್ಟು ಸಂತೋಷವಾಗಿದ್ದೆ, ಈಗ ಹೇಗಿದೆ, ನಿನ್ನಲ್ಲೇ ಈ ವ್ಯತ್ಯಾಸನ ನೀನೇ ನೋಡ್ಕೋ ಅನ್ನೋ ರೀತಿಯಲ್ಲಿ ಕೂಡ ಕೆಲವು ಸಂದರ್ಭಗಳನ್ನ ನಮಗೆ ಭಗವಂತ ಒದಗಿಸ್ತಾನೆ. ಆ ಸಂದರ್ಭದಲ್ಲಿ ನಮಗೆ ಅಸಂತ ಅಸಂತೋಷವಾದಾಗ ನಾವೇನ್ ಮಾಡ್ತೀವಿ, ಮತ್ತೆ ಸಂತೋಷದ ಹಾದಿಯನ್ನ ಹುಡುಕೊಂಡು ಮತ್ತೆ ದೇವಸ್ಥಾನಕ್ಕೆ ಬರ್ತೀವಿ. ಮತ್ತೆ ದೇವಸ್ಥಾನದಲ್ಲಿ ಪ್ರಭುವಿನ ಸೇವೆ ಮಾಡೋದಕ್ಕೆ ನಮಗೆ ಅನುಮತಿ ಸಿಗತ್ತೆ. ನಂತರ ಅವರ ಜೀವನ ಬದಲಾವಣೆ ಆಗತ್ತೆ. ಇದು ಈ ಮುಖ್ಯ ಶ್ಲೋಕ. ಯಾತಕ್ಕಂದ್ರೆ ಈ ಶ್ಲೋಕದಲ್ಲಿ ಯಾರು ಯಾವುದೇ ರೀತಿ ಒಂದು ಸಣ್ಣ ಸೇವೆಯನ್ನ ಮಾಡಿದ್ರು ಕೂಡ ಭಗವಂತ ಅದನ್ನ ಮರೆಯೋದಿಲ್ಲ. ನಂತರ ಭಗವಂತ ತನ್ನ ಪ್ರತಿಯೊಬ್ಬರ ಹೃದಯದಲ್ಲೂ ಪರಮಾತ್ಮನಾಗಿರ್ತಾನೆ. ಅವರನ್ನ ಯಾವ ರೀತಿ ಮತ್ತೆ ಆಕರ್ಷಣೆ ಮಾಡ್ತಾನೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಮುಂದಿನ ಭಾವಾರ್ಥನ ನಾನು ಮತ್ತೆ ನಾಳೆ ಅದರ ಬಗ್ಗೆ ವಿಚಾರ ಮಾಡ್ತೀನಿ. ಹರೇ ಕೃಷ್ಣ.